Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲ್ಲೇ ಕೊನೆವರೆಗೂ ನೋಡಿ. ನಾವು ಪ್ರತಿನಿತ್ಯ ಅಡುಗೆಗಳಲ್ಲಿ ಮತ್ತು ಮನೆಯಲ್ಲೇ ಬೆಳೆಸಿಕೊಂಡು ತಿನ್ನುವ ಪಾಲಕ್ ಸೊಪ್ಪಿನ ಬಗ್ಗೆ ನನಗೆ ಗೊತ್ತಿರುವಷ್ಟು ತಿಳಿಸುತ್ತೇನೆ. ನಮ್ಮ ಗಾರ್ಡನ್ನಲ್ಲೂ ಯಾವಾಗಲೂ ಎಲ್ಲ ಸಮಯದಲ್ಲೂ ಪಾಲಕ್ ಸೊಪ್ಪನ್ನು ಬೆಳೆಸುತ್ತಾರೆ. ಪಾಲಕ್ ಸೊಪ್ಪಿನಲ್ಲೂ ಹೆಚ್ಚಿನ ಖನಿಜಾಂಶಗಳು ಇದೆ. ಪಾಲಕ್ ಸೊಪ್ಪು ಶೀತ ಗುಣ ಹೊಂದಿದೆ. ಪಾಲಕ್ ಸೊಪ್ಪಿನಲ್ಲಿ ಹೇರಳವಾಗಿ ನ್ಯೂಟ್ರಿಷನ್ ಇದೆ. ಪಾಲಕ್ ಸೊಪ್ಪಿನಲ್ಲಿ ಹೇರಳವಾಗಿ ಔಷಧಿ ಗುಣ ಸಹ ಇದೆ. ಪಾಲಕ್ ಸೊಪ್ಪು ತಿನ್ನುವುದರಿಂದ ಮೆದುಳಿನ ನರಕೋಶಗಳು ವೃದ್ಧಿಯಾಗಿ ನೆನಪಿನ ಶಕ್ತಿ ಹೆಚ್ಚಿಸುತ್ತದೆ. ಪಾಲಕ್ ಸೊಪ್ಪಿನಲ್ಲಿ ಹೆಚ್ಚು ನಾರಿನಾಂಶ ಇರುವುದರಿಂದ ಬೇಸಿಗೆಯಲ್ಲಿ ದೇಹವನ್ನು ತಂಪಾಗಿರುವಂತೆ ಮಾಡುತ್ತದೆ. ಜೀರ್ಣಶಕ್ತಿಗೂ ಸಹಕರಿಸುತ್ತದೆ. ರಕ್ತ ಸಂಚಾರ ಉತ್ತಮಪಡಿಸುತ್ತದೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತದೆ. ಚರ್ಮಕ್ಕೆ ಕಾಂತಿಯನ್ನು ಹೆಚ್ಚಿಸುತ್ತದೆ. ಕಣ್ಣಿನ ದೃಷ್ಟಿ ಬಲಪಡಿಸುತ್ತದೆ. ಅಸ್ತಮಕ್ಕೂ ಪಾಲಕ್ ಸೊಪ್ಪು ರಾಮಬಾಣ. ಕೆಂಪು ರಕ್ತ ಕಣಗಳನ್ನು ಹೆಚ್ಚಿಸುತ್ತದೆ. ರಕ್ತಹೀನತೆ ಇರುವವರು ಈ ಪಾಲಕ್ ಸೊಪ್ಪು ಬಳಸುವುದರಿಂದ ಕೆಂಪು ರಕ್ತ ಕಣ ವೃದ್ಧಿಸುತ್ತದೆ. ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಪಾಲಕ್ ಸೊಪ್ಪನ್ನು ಬೇಯಿಸಿ ತಿಂದರೆ ಉತ್ತಮ. ಗರ್ಭಿಣಿಯರು ಉಪಯೋಗಿಸುವುದರಿಂದ ಕಬ್ಬಿಣಾಂಶ ಹೆಚ್ಚಾಗಿರುವುದರಿಂದ ತುಂಬ ಒಳ್ಳೆಯದು. ಈಗ ಈ ಸೊಪ್ಪಿನಲ್ಲಿ ಬಗೆ ಬಗೆಯ ಅಡುಗೆಗಳನ್ನು ಮಾಡಿ ತಿನ್ನುತ್ತಾರೆ. ಪಾಲಕ್ ಪನ್ನೀರ್, ಪಾಲಕ್ ರೊಟ್ಟಿ, ಪಾಲಕ್ ಸೂಪ್, ಪಾಲಕ್ ಜ್ಯೂಸ್, ಪಾಲಕ್ ಪಲಾವ್, ಪಾಲಕ್ ರೈಸ್ ಇತ್ಯಾದಿ ರೀತಿ ಪಾಲಕ್ ಸೊಪ್ಪನ್ನು ಅಡುಗೆಗಳಲ್ಲಿ ಬಳಸುತ್ತಾರೆ. ಮನೆಯಲ್ಲೇ ಪಾಲಕ್ ಸೊಪ್ಪನ್ನು ಸುಲಭವಾಗಿ ಬೆಳೆಯಬಹುದು. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.